ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೊಟ್ಟಿಕೆರೆ ಮಂಜಣ್ಣರವರ ಹುಟ್ಟುಹಬ್ಬವನ್ನು ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಗೊಟ್ಟಿಕೆರೆ ಮಂಜಣ್ಣ ಅವರ ಅಭಿಮಾನಿಗಳು ಅದ್ದೂರಿಯಾಗಿ ಹಾಗೂ ಸಡಗರ ಸಂಭ್ರಮದಿಂದ ಆಚರಿಸಿದರು. ವಿಶೇಷವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು, ಹಿತೈಷಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗೊಟ್ಟಿಕೆರೆ ಮಂಜಣ್ಣರವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಗೊಟ್ಟಿಕೆರೆ ಮಂಜಣ್ಣರವರು ಅತ್ತಿಬೆಲೆ ವೃತ್ತಕ್ಕೆ ಆಗಮಿಸುತ್ತಿದ್ದಂತೆ ಅಭಿಮಾನಿಗಳು, ಹಿತೈಷಿಗಳು ಗೊಟ್ಟಿಕೆರೆ ಮಂಜಣ್ಣರವರಿಗೆ ಬೃಹತ್ ಗಾತ್ರದ ಸೇಬಿನ ಹಾರ ಹಾಕಿ, ಸಿಹಿ ಹಂಚಿ, ಹೂಮಳೆ ಸುರಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿತು. ಹಾಗೆಯೇ ಅತ್ತಿಬೆಲೆ ವೃತ್ತದಿಂದ ವೈಭವ ಕಲ್ಯಾಣ ಮಂಟಪದವರೆಗೆ ಹಲವು ಕಲಾ ತಂಡಗಳೊಂದಿಗೆ ಬೃಹತ್ ಮೆರವಣಿಗೆ ನಡೆಸಲಾಯಿತು. ಹಾಗೆಯೇ ಅತ್ತಿಬೆಲೆ ಪಟ್ಟಾಳಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಕೆ ಮತ್ತು ಅತ್ತಿಬೆಲೆ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ, ಗಿಡ ನೆಡುವ ಕಾರ್ಯಕ್ರಮ, ಸಾರ್ವಜನಿಕರಿಗೆ ಉಚಿತವಾಗಿ ಗಿಡ ವಿತರಣೆ ಹಾಗೂ ಸಾವಿರಾರು ಜನರಿಗೆ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ವೇಳೆ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೊಟ್ಟಿಗೆರೆ ಮಂಜಣ್ಣರವರು ಮಾತನಾಡಿ, ನನ್ನ ಹುಟ್ಟುಹಬ್ಬ ಅಂಗವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಅಭಿಮಾನಿಗಳು, ಹಿತೈಷಿಗಳು ತೋರಿಸಿದ ಪ್ರೀತಿ ಅಭಿಮಾನಕ್ಕೆ ಎಂದಿಗೂ ನಾನು ನಿಮಗೆ ಚಿರಋಣಿಯಾಗಿರುತ್ತೇನೆ. ನಿಮ್ಮ ಮನೆ ಮಗನ ರೀತಿಯಲ್ಲಿ ನಿಮ್ಮ ಎಲ್ಲಾ ಕಷ್ಟ ಸುಖದಲ್ಲಿ ಭಾಗವಹಿಸುತ್ತೇನೆ ಎಂದು ಭರವಸೆ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಳವಳ್ಳಿ ಮಾಜಿ ಶಾಸಕರಾದ ಡಾಕ್ಟರ್ ಅನ್ನದಾನಿ, ಯುವ ನಾಯಕರಾದ ಕೆಪಿ ರಾಜಣ್ಣ, ಪಟಾಪಟ್ ರವಿ, ಮಂಜುನಾಥ್ ದೇವು, ಹಾರೋಹಳ್ಳಿ ದೇವೇಗೌಡರು, ಅತ್ತಿಬೆಲೆ ಸೂರಿ, ಮಾಜಿ ರವಿ ಚಂದ್ರಪ್ಪ, ನಾಗರಾಜ್ ಸೋನಿ, ಎಸ್ಎಲ್ವಿ ಮುರಳಿ, ಚಿನ್ನು, ಚೇರ್ಮನ್ ಗಣೇಶ್, ಸದ್ದಾಂ, ಸಂಜಯ್, ಬಿಕೆ ಬಶೀರ್, ವಿನಯ್ ರೆಡ್ಡಿ, ಅತ್ತಿಬೆಲೆ ಬಸವರಾಜ್, ಪಟಾಪಟ್ ನಾಗರಾಜ್, ಕಮ್ಮನಹಳ್ಳಿ ಅನಂತಗೌಡ, ಪಟಾಪಟ್ ಶ್ರೀನಿವಾಸ್, ಗಜೇಂದ್ರ, ಎವಿಎಂ ಮಂಜುನಾಥ್, ಹುಲ್ಲಳ್ಳಿ ಶ್ರೀನಿವಾಸ್, ನೊಸೆನೂರು ರಾಜಶೇಖರ್ ರೆಡ್ಡಿ, ದೊಡ್ಡಹಗಡೆ ಶಂಕರ್, ಗೊಟ್ಟಿಕೆರೆ ಸುನೀಲ್, ರಘುಪತಿ ರೆಡ್ಡಿ, ಬೊಮ್ಮಸಂದ್ರ ಲಿಂಗಣ್ಣ, ಅಭಿರೆಡ್ಡಿ, ಹರೀಶ್, ಆನೇಕಲ್ ರುದ್ರೇಶ್, ಚಂದಾಪುರ ಆನಂದ್, ಕೆಲಮನಪಾಳ್ಯ ರವಿ ಹಾಗೂ ಜೆಡಿಎಸ್, ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಭಾಗವಹಿಸಿದರು.
ನಿಮ್ಮೆಲ್ಲರ ಕೃಪೆಯಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ 100ಕ್ಕೆ 100 ನಾವೆಲ್ಲ ಒಂದೇ ತಾಯಿ, ಯಾವುದು ಪಕ್ಷ ಬೇಡ, ಇದು ಎಲ್ಲ ಒಂದೇ ತಾಯಿ ಮಕ್ಕಳ ತರ ನಾವೆಲ್ಲರೂ ಹೋಗೋಣ. ನಾವೆಲ್ಲರೂ ಒಟ್ಟಿಗೆ ಒಂದೇ ತಾಯಿ ಮಕ್ಕಳ ತರ ಹೋಗೋಣ. ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಕುಮಾರಸ್ವಾಮಿ ಮುಖ್ಯಮಂತ್ರಿಗಳು ಆಗೋದಂತೂ ಕಟ್ಟಿಟ್ಟ ಬುತ್ತಿ. ಆ ಸರ್ಕಾರ ಬಂದಾಗೂ ಅಷ್ಟೇ, ನಾವು ಯಾವುದೇ ಪಕ್ಷ ಪಾರ್ಟಿ ಇಲ್ಲ, ಎಲ್ಲ ಒಂದೇ ತಾಯಿ ಮಕ್ಕಳ ತರ ನಾವೆಲ್ಲರೂ ಹೋಗೋಣ. ಅರ್ಧ ರಾತ್ರಿಯಲ್ಲಿ ಯಾವುದೇ ಸಮಾಜದವರು.
ಇರ್ಬೋದು, ಯಾವುದೇ ಪಕ್ಷದವ್ರು ಇರ್ಬೋದು, ದೂರವಾಣಿ ಮುಖಾಂತರ ಆಗ್ಬೋದು, ನನ್ನ ಮನೆಗೆ ಬರ್ಬೋದು, ನಿಮ್ಮ ಮನೆಗಳ ಕಾಯ್ತೀನಿ. ಇದು ಪಕ್ಷಪಾತ ಬೇಡ. ಈ ರಾಜ್ಯದಲ್ಲಿ ಒಳ್ಳೆ ಆಡಳಿತವನ್ನ ತರೋಣ, ಎಲ್ಲರೂ ಸೇರ್ಕೊಂಡು ಅಭಿವೃದ್ಧಿ ದೃಷ್ಟಿ ನೋಡೋಣ. ಎಲ್ಲ ಸಮಾಜದವರು, ಎಲ್ಲ ಪಕ್ಷದ ಮುಖಂಡರು, ಅದರಲ್ಲೂ ಇವಾಗ ನನ್ನ ಕುಟುಂಬದವರು, ನನ್ನ ಸಮಾಜದ ಈ ಊರಿನ ಮುಖಂಡರುಗಳು ನನ್ನನ್ನ ಪ್ರೀತಿಸಿ ಏನೇ ಇದ್ರು ನಮ್ಮಣ್ಣನೇ ಸರಿ ನಮ್ಮ ಮನೆಗೆ ಅಂತ ಹೇಳ್ತಾ ಅವರು ಫೋರ್ಸ್ ಅನ್ನು ನನಗೆ ಏನಾದ್ರೂ ಒಂದು ಮಾಡಿ ಈ ಭೂಮಿಯಲ್ಲಿ ಜನ್ಮ ಕೊಟ್ಟಂತ ಭೂಮಿಯಲ್ಲಿ ಏನಾದ್ರೂ ಒಂದು ಒಳ್ಳೆಯ ಕಾರ್ಯಕ್ರಮಗಳು ಮಾಡ್ಕೋಣ ಅಂತೇಳಿ ನಮ್ಮ ಪಟಾಪಟ್ ರವಿಯವರು, ನನ್ನ ಸೂರ್ಯವರು, KP ರಾಜರವರು, ತಾಲೂಕಿನ ಅಧ್ಯಕ್ಷರು ಮುರಳಿಯವರು, ಮಾಜಿ ರವಿಯವರು, ಮಾಜಿ ಕುಮಾರ್ ಅವರು, ಮತ್ತೆ ನನ್ನ ಸಹೋದರರಾದಂತ ಬೆಂಗಳೂರು ದಕ್ಷಿಣ ತಾಲೂಕಿನ ಅಧ್ಯಕ್ಷರಾದಂತ ಅನಂತರವರು, ಮತ್ತೆ ಹಾಗೂ ದೇವರವರು, ನನ್ನ ಹಳೆಯ ಸ್ನೇಹಿತ ದೇವು ಒಂದು ದಿವಸ ನಾನು ಬಂದಿದ್ರು ಸುಮಾರು ಒಂದು 15 ವರ್ಷದ ಹಿಂದೆ. 15 ವರ್ಷದ ಹಿಂದೆ ನಾನು ಪಟಾಪಟ್ ನಾಗು ಒಂದೇ ಕ್ಲಾಸ್ಮೇಟ್ಸು. ಅಲ್ಗೂ ಒಂದು ವರ್ಷ ಚಿಕ್ಕನೆ ನಾಗು, ನಮ್ 2 ವರ್ಷ ಚಿಕ್ಕನು ನಾಗು ನನ್ಕ. ನಾವಿಬ್ರು ಹೊಲಗಳಲ್ಲಿ ಕುಸ್ತಿಗಳಾಡ್ತಾ ಇದ್ವಿ, ನಮ್ಮ ಹೊಲಗಳಲ್ಲಿ ಹೋಗಿ, ಅಷ್ಟು ಸಣ್ಣ ಹುಡುಗರಲ್ಲಿ. ಅವೆಲ್ಲ ನೆನಪಿನ ಶಕ್ತಿ ಇದೆ ನಮ್ಗೆ, ಭಗವಂತ ಕೊಟ್ಟಿದ್ದಾನೆ. ಯಾವುದೇ ಕಾರಣಕ್ಕೂ ಒಂದೇ ತಾಯಿ ಮಕ್ಕಳ ತರ ಹೋಗಿ ನಮ್ಮ ಅತ್ತಿಬೆಲೆ ಹೋಬಳಿಯ ಮಹಾಜನತೆಗೆ ಹೇಳ್ತೀನಿ, ಇಡೀ ಆನೇಕಲ್ ತಾಲೂಕಿನ ಮಹಾಜನತೆಗೆ ಹೇಳ್ತೀನಿ. ಅದರಲ್ಲೂ ಮುಖ್ಯವಾಗಿ ನನ್ನ ಹುಟ್ಟಿದಂತ ಭೂಮಿ ಅತ್ತಿಬೆಲೆಯಲ್ಲಿ ಯಾವುದೇ ಕಾರಣ ಭಿನ್ನಾಭಿಪ್ರಾಯಗಳು ಬರ್ದಿರ ಎಲ್ಲ ಸಮಾಜದವ್ರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನೀವೆಲ್ಲರೂ ಒಂದೇ ತಾಯಿ ಮಕ್ಕಳ ತರ ಒಗ್ಗೂಡಿಸ್ಕೊಂಡು ದೇವಸ್ಥಾನದ ವಿಚಾರಗಳಿರ್ಬೋದು, ಹಬ್ಬದ ವಿಚಾರಗಳಿರ್ಬೋದು, ಜಾತ್ರೆ ವಿಚಾರದಲ್ಲಿರ್ಬೋದು, ಕರಗದ ವಿಚಾರದಲ್ಲಿರ್ಬೋದು, ಎಲ್ಲ ಸಮಾಜದವ್ರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನೀವು ಹೋಗಿ ನಿಮ್ಮ ಮನೆ ಮಗನಾಗಿ ನಿಮ್ ಜೊತೆಯಲ್ಲಿ ನಾನು ಇರ್ತೀನಿ ಅಂತ ಹೇಳ್ತಾ, ನೀವು ನನಗೆ ಇದೇ ಊರಲ್ಲಿ ನಾನು ಹುಟ್ಟು ಬೆಳೆದಿ ದೇವೇಗೌಡರ ಕೃಪೆ, ಕುಮಾರಣ್ಣನವರ ಆಶೀರ್ವಾದದಿಂದ ಇವತ್ತು ಯಾವುದೇ ಪಕ್ಷ ಇರಲಿ, ಇದು ಪಕ್ಷ ಬೇಡ, ನಾನು ಮಾತಾಡಬಾರ್ದು, ಅಲ್ಲಿದ್ದಾರೆ ನನ್ಗೆ ದೇವರ ಸ್ಥಾನದಲ್ಲಿ ಇರ್ತಕ್ಕಂಥ ಕುಮಾರಣ್ಣವರು. ಅವರು ಕೊಟ್ಟಿರೋ ನಾನು ಇವತ್ತು ಈ ಸ್ಥಾನ ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ. ನಮ್ ಯಾವುದೇ ಪಕ್ಷ ಇರಲಿ, ಯಾವುದೇ ಸಮಾಜ ಇರಲಿ, ನಾವೆಲ್ಲ ಒಂದೇ ತಾಯಿ ಮಕ್ಕಳ ತರ. ಅವರು ಕಾಂಗ್ರೆಸ್ ಅವರು, ಬಿಜೆಪಿ ಅವರು, JDS ಅವರು ಅನ್ನೋದು ಬೇಡ, ಎಲ್ಲರೂ ಒಟ್ಟಿಗೆ ಹೋಗೋಣ. ಲೋಕಲ್ ಬಾಡಿಯಲ್ಲೂ ಅಷ್ಟೇ, ಎಲ್ಲರೂ ಅಷ್ಟೇ, ಒಂದೇ ತಾಯಿ ಮಕ್ಕಳ ತರ ಹೋಗೋಣ. ಮುಂದಿನ ದಿನಗಳಲ್ಲಿ ಒಳ್ಳೆ ವ್ಯಕ್ತಿಗೆ ನೀವು ಮುಂದಿನ ದಿನಗಳಲ್ಲಿ ಒಳ್ಳೆ ವ್ಯಕ್ತಿಗೆ ಓಟನ್ನು ಕೊಟ್ಟು ನೀವು ಯಾವುದೇ ಪಕ್ಷ ಇರ್ಬೋದು ಗೆಲ್ಲಿಸ್ಕೊಳ್ಳಿ. ಆದ್ರೆ ಮುಂದಿನ ದಿನಗಳಲ್ಲಿ ಪಕ್ಷಗಳು ಬಂದಾಗ ಪಕ್ಷಗಳಿರ್ತವೆ, ಹೋಗ್ತವೆ, ಬರ್ತವೆ, ಇರ್ತವೆ, ಹೋಗ್ತಾ ಇರ್ತವೆ.
ಬಟ್ ಶಾಶ್ವತವಾಗಿ ಹಿಂದೆ ಹೆಂಗಿದ್ದೆ, ಮುಂದೆ ಹೆಂಗಿರ್ಬೇಕು ಅನ್ನೋದನ್ನ ಹಿಂದೆ ದಾರಿಯಿಂದಲೇ ನಾವು ಹೋದ್ರೆ ನಮ್ಗೆ ಮಕ್ಕಳು ಮರಿಗಳಿಗೆ ದೇವರು ಒಳ್ಳೇದ್ ಮಾಡ್ತಾನೆ. ಅದಕ್ಕೆ ದೇವರು ನಾವು ಒಳ್ಳೇದು. ಯಾಕಂದ್ರೆ ಬಡವನ ಕಷ್ಟ ನನ್ಗೆ ಗೊತ್ತು, ಬಡವನ ಕಷ್ಟ ನನ್ಗೆ ಗೊತ್ತು. ನನ್ನ ಜೀವಮಾನದಲ್ಲಿ ಯಾವುದು ಲಿಟಿಗೇಷನ್ ಜಮೀನು ಹಾಕ್ಲಿ 10 ರೂಪಾಯಿ ನಾನು ಸಂಪಾದನೆ ಮಾಡಿಲ್ಲ. ಅದು ನಿಮ್ಗೂ ಗೊತ್ತಿರೋದೆ, ನಮ್ಮ ಹುಡುಗರಿಗೂ ಗೊತ್ತಿರೋದೆ, ನನ್ನ ಸ್ನೇಹಿತರಿಗೂ ಗೊತ್ತಿರೋದೆ, ಮುಖ್ಯವಾಗಿ ನಮ್ಮ ಶಂಕರಿಗೂ ಗೊತ್ತಿರೋದೆ, ಇವಾಗ ಬಂದವನೇ. ಆದರೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಯ ಪಕ್ಕದಲ್ಲೇ, ಮುಖ್ಯಮಂತ್ರಿ ಸ್ಥಾನದಲ್ಲೇ ನಾನು ಇರ್ತೀನಿ ಅಂತ ಹೇಳಬಲ್ಲೆ. ಯಾರ್ಯಾರು ಯಾವುದೇ ಪಕ್ಷದ ಕಾರ್ಯಕರ್ತರನ್ನ, ಈ ಅಧಿಕಾರಿಗಳು ಯಾವುದೇ ಪಕ್ಷದ ಕಾರ್ಯಕರ್ತರನ್ನ, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಇರ್ಬೋದು, ಅಧಿಕಾರಿಗಳು ಯಾವುದೇ ಪಕ್ಷದ ಕಾರ್ಯಕರ್ತರನ್ನ ತೊಂದರೆ ಕೊಟ್ಟಾಗ ಲಿಸ್ಟ್ ಮಾಡಿ ಇಟ್ಕೊಳ್ಳಿ, ಬೇಕಾಗ್ತದೆ ನಮ್ಗೆ. ಮುಂದಿನ ದಿನಗಳಲ್ಲಿ ಕಾಯೋಣ. ಅವರು ಇಡೀ ರಾಜ್ಯದಲ್ಲಿ ಎಲ್ಲೇ ಇರಲಿ, ಅವ್ರನ್ನ ಹುಡುಕಿ ಹುಡುಕಿ ಏನ್ ಮಾಡ್ಬೇಕು ಅನ್ನೋದು ಈ ಗೊಟ್ಟಿಗೆರೆ ಮಂಜಿಗೆ ಗೊತ್ತಿದೆ. ದಯವಿಟ್ಟು ತಾವೆಲ್ಲ ನನ್ಗೆ ಆಶೀರ್ವಾದ ಮಾಡಿ, ನನಗೆ ಆಶೀರ್ವಾದ ಮಾಡಿ. ನೀವು ಈ ಕರ್ಮಭೂಮಿ, ಈ ಭೂಮಿಯಲ್ಲಿ ನನ್ಗೆ, ಈ ಊರಿನಲ್ಲಿ ಅತ್ತಿಬೆಲೆಯಲ್ಲಿ ನಾವೆಲ್ಲ ನಮ್ಮ ಕೆಪಿ ರಾಜು, ನಮ್ಮ ಪಟಾಪಟ್ ಸುರೇಶು, ಎಲ್ಲಾ ಮುಖಂಡರುಗಳು, ಎಲ್ಲ ಪಕ್ಷದ ಮುಖಂಡರುಗಳು ಸೇರಿ ನನ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಅವರ ಆಶೀರ್ವಾದ, ತಾಲೂಕಿನ ಆಶೀರ್ವಾದ ಎಲ್ಲರೂ ಯಾವುದೇ. ಈಗ ನನ್ನ ಸ್ನೇಹಿತ ಸದ್ದಾಮು, ನನ್ನ ತಮ್ಮ, ನಾವೆಲ್ಲ ಒಂದೇ ತಾಯಿ ಮಕ್ಕಳ ತರ ಇದ್ದೀವಿ. ಯಾಕೆ ಹಿಂದಿನ ಭಾವನೆಗಳು ಆ ತರ ಬಂದಿದೆ. ಅದರಿಂದ ಒಳ್ಳೆ ಕಾಲ ಬರುತ್ತೆ. ದಯವಿಟ್ಟು ನಾವೆಲ್ಲ ಒಂದೇ ತಾಯಿ ಮಕ್ಕಳ ತರ ಹೋಗೋಣ. ರಾಜಕೀಯ ಯಾವುದು ಶಾಶ್ವತ ಅಲ್ಲ, ಇದು ರಾಜಕೀಯ ಅಲ್ಲ, ಇದು ನಾನು ಬರ್ತ್ಡೇಗೆ ನೀವು ಆಶೀರ್ವಾದ ಮಾಡೋಕೆ ಬಂದಿದ್ದೀರಾ. ನಾವೆಲ್ಲ ಒಟ್ಟಿಗೆ ಹೋಗಿ ನೀವು ನನಗೆ ಬರ್ತ್ಡೇನ ಆಚರಣೆ ಮಾಡಿ ನನ್ನನ್ನು ಇಲ್ಲಿ ಕರೆಸ್ಕೊಂಡು ಆಶೀರ್ವಾದ ಮಾಡಿದ್ದಕ್ಕೆ ನಿಮ್ಗೆಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತಾ ನಾವು ಆಶೀರ್ವಾದ ಮಾಡಿದ್ದಕ್ಕೆ ನಿಮ್ಗೆ ಋಣವಾಗಿರ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜೈ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು, ಚಂದ್ರ ನಕ್ಕಾಗ ತಾನೇ ಬೆಳಗು ಬರುವುದು, ಕಡಲು ಕುಣಿಯುವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸ ಗಾಳಿ ತೂಗ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ, ಆ ಮಾಯಗಾರ ತಾನು ಗಿರಿಯಲಿಲ್ಲವೋ, ಗುಡಿಯಲಿಲ್ಲವೋ, ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಹುಡುಗರೆಲ್ಲ ಸೇರ್ಕೊಂಡು ನನ್ನ ಕುಟುಂಬದ ವರ್ಗದವರು ಇವತ್ತೇನು ಬೆಂಗಳೂರು ಸೌತ್ ತಾಲೂಕಿನ ಅಧ್ಯಕ್ಷರಾಗಿದ್ದಾರೆ, ಅವರೆಲ್ಲ ಮೂಲ ಸ್ಟಾರ್ಟ್ ಮಾಡಿದ್ದು ಅವರೇ ಆ ಕಾಲದಲ್ಲಿ, ನಿಮ್ಗೆ ಗೊತ್ತಿರೋ ವಿಚಾರನೇ. ಇವರೆಲ್ಲ ಒಂದು ಗ್ಯಾಂಗ್ ಇತ್ತು. ನಮ್ಮ KP ರಾಜರವರು, ಅನಂತರವರು, ಸುಮಾರು ಜನ ಹೇಳ್ಕೊಂಡು ಹೋದ್ರೆ 1,000 ಜನ ಇದ್ದಾರೆ ಆಗ 2006ರಲ್ಲಿ. ಸೊ ಅದು ಹಾಗೆ ಕಂಟಿನ್ಯೂಷನ್ ಮಾಡ್ಕೊಂಡು ಬಂದ್ರು. ಸೊ ಮತ್ತೆ ಇತ್ತೀಚೆಗೆ ಒಂದ್ 2 ವರ್ಷ ನಿಲ್ಲಿಸ್ಬಿಟ್ಟಿದೆ, ಬೇಡ ಇವೆಲ್ಲ ಅಂತೇಳಿ ಸ್ಟಾಪ್ ಮಾಡ್ಬಿಟ್ಟಿದೆ. ಮತ್ತೆ ಕೆಲವು ಹುಡುಗರೆಲ್ಲ ಬಂದು ಕೇಳಿದ್ರು ನಮ್ಮನ್ನ, ಎಲ್ಲ ನನ್ನ ಸ್ನೇಹಿತರು, ನಮ್ಮ ಹುಡುಗರು, ನಮ್ಮ ಸಂಬಂಧಿಕರೆಲ್ಲ, ಇಲ್ಲ ಯಾವುದೇ ಕಾರಣಕ್ಕೂ ಬೇಡ ಅನಂತೂ ದಯವಿಟ್ಟು ನಿಲ್ಸಾಕೋಣ ಅಂತೇಳಿ ಸ್ಟಾಪ್ ಮಾಡಿದ್ವಿ. ಮೊನ್ನೆ ಕೆಲವು ದಿನಗಳಿಂದ ಒಂದು ನಮ್ಮ ರಿಲೇಷನ್ ಬಾಡೂಟಿಗೆ ಬಂದಾಗ ಪಟಾಪಟ್ ರವಿ ಅವರು ಎತ್ತಿದ್ರು, ಏನಂತ ಇಲ್ಲಿ ನಾವು ಬರ್ತಡೇ ಮಾಡ್ತಾ ಇದ್ದೀವಿ ಚೌಟ್ರಿ ಅಲ್ಲಣ್ಣ ಏನಣ್ಣ ಅಂತ. ಅಯ್ಯೋ ನಮ್ ರವಿ ಹೇಳ್ತಾನೆ ಇರಪ್ಪ ಅಂತ ಹೊರಟ್ಬಿಟ್ಟೆ. ಆಯ್ತು ರವಿ ಮಾತಾಡೋಣ ಇರು ಅಂತ. ಆಮೇಲೆ ಸ್ವಲ್ಪ ದಿವಸ ಬಿಟ್ಕೊಂಡು ಅಧ್ಯಕ್ಷರು ಫೋನ್ ಮಾಡಿದ್ರು, ಅಣ್ಣ ನಾವು KP ರಾಜುರವರು ಎಲ್ಲ ನಮ್ಮ ಹುಡುಗರೆಲ್ಲ ಒಂದಷ್ಟು ಜನ ತೋಟಕ್ಕೆ ಬರ್ತಾ ಇದ್ವಿ, ಏನಣ್ಣ ರಾಜು ಸರ್, ರಾಜು ಹೇಳಿರೋದ ನೀನ್ ಹೇಳ್ತಾ ಇರೋದು ದೇವಣ್ಣ ಅಂದೆ. ಇಲ್ಲ ನಾವೆಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಬಂದ್ರು. ಬೇಡಪ್ಪ ಅಂದೆ, ಇವ್ರಿಗೆ ನಮ್ಮ ರಾಜು ಅವರಿಗೆ ದೇವಣ್ಣನ್ಗೆಲ್ಲ ಬೇಡ, ಅದು ಬರ್ತ್ಡೇ ಬೇಡ, ನನ್ನ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆಲ್ಲ ಸ್ವಾಮಿ ದರ್ಶನ ಮಾಡೋದಕ್ಕೆ ನಾನೆಲ್ಲ ಸಾಕಾಗ್ಬಿಟ್ಟು ನಾವು ಸತ್ತ ಮೇಲೆ ಬಾಡಿ ಹೂವಾಗಿ ಸ್ವಾಮಿ ಪಾದದ ಹತ್ರ ಬಿದ್ರೆ ಸಾಕು, ಒಂದು 10 ನಿಮಿಷ. ನಾವು ಸಾಯೋವಾಗ ಈ ದೇಹ ವೆಂಕಟರಮಣ ಸ್ವಾಮಿ ಹತ್ರ ಹೂವಾಗಿ ಅವ್ರ ಪಾದದ ಹತ್ರ ಒಂದು 10 ನಿಮಿಷ ಇತ್ತು ಬಿಸಾಕೋವರೆಗೂ ಇದ್ರೆ ಸಾಕು, ಇನ್ನೇನು ಬೇಡ ಅಂತ ತೀರ್ಮಾನ ತಗೊಂಡು ಈ ಕಾರ್ಯಕ್ರಮವನ್ನು ಸ್ಟಾಪ್ ಮಾಡಿದ್ದೆ. ಇವರ ನಾಯಕತ್ವದಲ್ಲಿ KP Raju ಅವರು ಅಧ್ಯಕ್ಷರು, ಅನಂತು, ಪಟಾಪಟ್ ರವಿ ಅವರ ಎಲ್ಲ ನನ್ನ ತಮ್ಮ ಸೂರಿ, ಮಾಜಿ ರವಿ ಕುಮಾರ್ ಅವರು, ಹಲವಾರು ದೇವು, ನಮ್ ದೇವು, ಚಿನ್ನು, ಮುರಳಿ, ಹಲವಾರು ಮುಖಂಡಗಳು, ಹುಡುಗರು, ನಮ್ ಲೋಕಿ ಎಲ್ಲರೂ ಸೇರ್ಕೊಂಡು, ಮಾಜಿ ರವಿ ಎಲ್ಲರೂ, ಭಾಷಾ ಎಲ್ಲ ಮುಖಂಡಗಳೆಲ್ಲ ಸೇರ್ಕೊಂಡು ಒತ್ತಡ ತಂದಾಗ ನಾನು ಅವ್ರಿಗೆ ಒಪ್ಪಿಸ್ಕೊಂಡೆ, ಆಯ್ತಪ್ಪ ನಿಮ್ ಇಷ್ಟ ಎಲ್ಲ ಮಾಡ್ಕೊಡ್ರಿ ಅಂತ. ಅದರಲ್ಲಿ ರಾಜುರವರು ಚಂದಾಪುರದಲ್ಲಿ ಮಾಡಬೇಕು ಜೋರ ಅದ್ದೂರಿಯಾಗಿ ಅಂತ ಹೇಳಿ ಪ್ಲಾನ್ ಮಾಡಿತ್ತು. ಇಲ್ಲ ಇಲ್ಲ ನಾವು ಇಲ್ಲೇ ಮಾಡ್ತೀವಿ ಅಂತ ಹೇಳಿ ಇವರು ನಮ್ಮ ಅಧ್ಯಕ್ಷರು ಇವರೆಲ್ಲ, ಇವರು ಇಲ್ಲೇ ಅಲ್ವಾ ಊರಿದ್ದಾಗೆ ಅಂತೇಳಿ ಎಲ್ಲ ಆಯ್ತು, ನೀವೇನೋ ತೀರ್ಮಾನ ತಗೊಳ್ಳಿ. ನಾನು ರಾಜು ಅವರಿಗೆ ಕನ್ವಿನ್ಸ್ ಮಾಡಿದೆ, ರಾಜು ಬೇಡಿ ರಾಜು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಅಲ್ಲಿ ಮಾಡ್ಬೇಡ, ನಮ್ಮ ಸುಮ್ಮನೆ ಗೊಂದಲ ಆಗೋದು ಬೇಡ, ಆಯ್ತಣ್ಣ ಎಲ್ಲಾದ್ರೂ ನೀವು ನಮ್ಮವರೇ ಅಲ್ವಾ, ಎಸ್ ಫಂಕ್ಷನ್ ಈ ಮಟ್ಟಕ್ಕೆ ತಂದಿದ್ದಾರೆ. ಅವ್ರ ಮಕ್ಕಳಿಗೂ ಮರಿಗಳಿಗೂ ಭಗವಂತ ಒಳ್ಳೇದ್ ಮಾಡಿ 100 ವರ್ಷಗಳ ಕಾಲ ಸದಾ ಅವ್ರಿಗೆ ತಣ್ಣಗೆ ಇಕ್ಕಿರ್ಲಿ. ಮುಂದಿನ ದಿನಗಳಲ್ಲಿ ಬಹುಶಃ ಚೆನ್ನಾಗಿರ್ತದೆ, ಎಲ್ಲಾರನ್ನು ವಿಶ್ವಾಸಕ್ಕೆ ತಗೊಂಡು ಹೋಗ್ಲಿ, ನಾನು ಅವ್ರ ಬೆನ್ನಿಂದ ಇರ್ತೀನಿ ಅಂತೇಳಿ ಹೇಳಿದೆ.
ರಾಜ್ಯಾದ್ಯಂತ ಏನು ಜೆಡಿಎಸ್ ನ ಸದಸ್ಯತ್ವ ನೋಂದಣಿ ಅಭಿಯಾನಗಳು ನಡೀತಾ ಇದೆ. ರಾಜ್ಯಾಧ್ಯಕ್ಷರಾಗಿದ್ದು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ಪೂರಕವಾದಂತಹ ವಾತಾವರಣ ನಿರ್ಮಾಣ ಆಗ್ತದೆ. ಆನೇಕಲ್ ತಾಲೂಕಲ್ಲಿ ನೀವು ಸಂಘಟನೆಯಲ್ಲಿ ಇನ್ನಷ್ಟು ಏನು ವಿಸ್ತರಣೆ ಹೇಗೆ ಮಾಡ್ತೀವಿ
ಈಗ ನಾನು, ನಮ್ಮ ಅಧ್ಯಕ್ಷರು ಪಟಾಪಟ್ ರವಿಯವರು, ಹಲವಾರು ಮುಖಂಡರುಗಳು ನಮ್ಮ KP ರಾಜರವ್ರನ್ನ ಮನವೊಲಿಸ್ತಾ ಇದ್ದೀವಿ. 99% ಒಂದು ಲೆವೆಲ್ ಬಂದಿದ್ದೀವಿ, ತಂದಿದ್ದೀವಿ. ಒಂದೊಂದು ಪಾಯಿಂಟ್ ಅಲ್ಲಿ ಇದೆ. ಅವ್ರನ್ನ ಸೇರ್ಪಡೆ ಮಾಡಿಕೊಂಡು ಒಂದ್ 20,000 ಜನ ಸೇರಿಸಿ ನಮ್ಮ ರಾಜ್ಯದ ಮುಖಂಡರುಗಳು ಕರೆಸಿ ಅವತ್ತು ಸೇರ್ಪಡೆ ಮಾಡ್ಕೊಂತೀನಿ. ಮುಂದಿನ ದಿನಗಳಲ್ಲಿ ಕಾದ್ ನೋಡಿ.
ಅಂದ್ರೆ ಅವ್ರು ಇಲ್ವಾ ನಿಮ್ ಪಕ್ಷದಲ್ಲಿ ಸರ್?
ನಿಮ್ಗೆ ಏನ್ ಗೊತ್ತಿಲ್ದಂಗೆ ಕೇಳ್ತೀರಾ ನೋಡು.
ಅದ್ ಸೇರ್ಪಡೆ ಏನಕ್ಕೆ ಸರ್?
ಮತ್ತೆ ಸೇರ್ಪಡೆ ಆಗ್ಬೇಕಲ್ಲ, ಇಲ್ಲ ನೋಂದಣಿ ಮಾಡ್ಕೊಂಡಿಲ್ಲ ಈಗ ಫ್ರೆಶ್ ಆಗಿ.
ಅಂದ್ರೆ ಪಕ್ಷದ ಒಂದು ಸಂಘಟನೆಗಾಗಿ ಏನು ನಿಖಿಲ್ ಕುಮಾರಸ್ವಾಮಿ ಅವರು ಓಡಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ನ ವಿರುದ್ಧ ಎಲ್ಲ ಕಡೆಯಿಂದ ವ್ಯಾಪಕವಾದಂತ ಟೀಕೆಯನ್ನ ನಿಖಿಲ್ ಕುಮಾರಸ್ವಾಮಿ ಮಾಡ್ತಾ ಇದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಅವ್ರ ಜೊತೆಗೆ ನೀವು ಹೇಗೆ ಕೈ ಜೋಡಿಸ್ತೀರ?
ಬ್ರದರ್, ಇವತ್ತು ನಾನು ಬಂದಿರೋದು ಬರ್ತ್ಡೇಗೆ. ಎಲ್ಲ ಸಮಾಜದವರು ನನ್ಗೆ ಆಶೀರ್ವಾದ ಮಾಡಕ್ಕೆ ಬಂದಿದ್ದಾರೆ. ಇವತ್ತು ಈ ರಾಜಕೀಯ ತರೋದು ಬೇಡ, ದಯವಿಟ್ಟು ನಾನು ಬಿಟ್ಟುಬಿಟ್ಟು ನೀವು ಆಶೀರ್ವಾದ ಮಾಡಿ ನನಗೆ ಸಾಕು. ಇದು ರಾಜಕೀಯ ತರೋದು ಬೇಡ, ದಯವಿಟ್ಟು ದಯವಿಟ್ಟು ದಯವಿಟ್ಟು.
ಅತ್ತಿಬೆಲೆ ಮಂಜಣ್ಣನವರ ಹುಟ್ಟೂರಾದ ಹುಟ್ಟೂರಿನಲ್ಲಿ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರು ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸಮನಾಗಿ ಬಂದು ಮಂಜಣ್ಣನವರಿಗೆ ಆಶೀರ್ವಾದ ಮಾಡಿದ್ದಾರೆ. ಮಂಜಣ್ಣನವರಿಗೆ ದೇವರು ಆಯುರ ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡಿ ಇನ್ನೂ ಜನಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಬೇಡ್ಕೊಂತ ಇದ್ದೀವಿ.
ನಮ್ಮ ನಾಯಕರಾದ ಮಂಜಣ್ಣ ಅವರ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಆನೇಕಲ್ನ ತಾಲೂಕಿನಲ್ಲಿ ಆಚರಿಸಬೇಕು ಅಂತೇಳಿ ಏನು ನಮ್ಮ ನಾಯಕರೆಲ್ಲ ನಿರ್ಧಾರ ಮಾಡಿ ಇವತ್ತು ಅತ್ತಿಬೆಲೆ ಅವ್ರ ಹುಟ್ಟೂರಾದಂಥ ಅತ್ತಿಬೆಲೆಯಲ್ಲಿ ಅವರು ಬೇಡ ಅಂತ ಹೇಳಿದ್ರು. ನಾವೇ ಅವ್ರನ್ನ ಒತ್ತಾಯ ಮಾಡಿ ಅವ್ರನ್ನ ಒಪ್ಪಿಸಿ ಇಲ್ಲಿ ಮಾಡಿದ್ದೀವಿ. ಅದನ್ನ ತಾಲೂಕಿನ ಎಲ್ಲ ಮುಖಂಡರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಮ್ಮೆಲ್ಲರ ಯುವ ನಾಯಕರು, ನಮ್ಮೆಲ್ಲರ ಸ್ಫೂರ್ತಿ, ನಮ್ಮೆಲ್ಲರ ಚೇತನ, ಬಡವರ ಬಂಧು, ಯುವಕರ ಕಣ್ಮಣಿ ಅಣ್ಣವರು, ಅವ್ರ ಹುಟ್ಟಹಬ್ಬ ಇವತ್ತು. ಹುಟ್ಟಹಬ್ಬ ಅಲ್ಲ, ಇಡೀ ಅತ್ತಿಬೆಲೆ ಗ್ರಾಮ ಸುತ್ತಮುತ್ತಲಿಗೆ ಊರಹಬ್ಬ ಇದು. ಇಡೀ ಎಲ್ಲಾ ಜಾತಿ ಜನ, ಎಲ್ಲ ಪಕ್ಷದವರು ಇವತ್ತು ಊರಹಬ್ಬ ಪಟಾಲಮ್ಮ ದೇವಿಗೆ ಪೂಜೆ ಮಾಡ್ಕೊಂಡು ಇವತ್ತು ಬಂದಿದ್ದೇವೆ. ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ ನನ್ನೆಲ್ಲ ಎಲ್ಲಾ ಧರ್ಮದವರು. ಇದು ಅಣ್ಣನ ಶಕ್ತಿ. ಅಣ್ಣನು ಈ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ಒಂದು ಕೊಡುಗೆ ಏನಿದೆ, ಇವತ್ತು ಅಭೂತಪೂರ್ವವಾದಂತ ಸಹಸ್ರ ಸಾವಿರ ಸಂಖ್ಯೆಯಲ್ಲಿ ಇವತ್ತು ಜನ ಪಡ್ಕೊಂಡಿದ್ದಾರೆ, ಅದಕ್ಕೆ ಸಾಕ್ಷಿ ಆಗಿದೆ. ಈ ಕಾರ್ಯಕ್ರಮಕ್ಕೆ ಹಗಲು ಶ್ರಮಿಸ್ತಾ ಇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು, ಅತ್ತಿಬೆಲೆ ನಮ್ಮ ಮನ್ಯ ದೇವರಾಗಿರ್ಬೋದು, ನಮ್ಮ ಅಧ್ಯಕ್ಷರಾದಂತ ದೇವೇಗೌಡರಾಗಿರ್ಬೋದು, ನಮ್ಮ ಸುರೇಶ್ ಅಣ್ಣ, ವಿಶೇಷವಾಗಿ ನಮ್ಮ ಗೊಟ್ಟಿಗೆರೆ ಮಂಜಣ್ಣ ತಮ್ಮದಂತ ಸುರೇಶ್ ಅನ್ನ ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ಅವ್ರಿಗೆ ಒಂದೇ ಸಸ್ಯದನೆ. ನಮ್ಮ ಕೆ ಬಿ ರಾಜು ಸಾಹೇಬರು, ನಮ್ಮ ದೇವೇಗೌಡರು, ನಮ್ಮ ದಕ್ಷಿಣ ತಾಲೂಕಿನ ನಮ್ಮ ಅಧ್ಯಕ್ಷರಾದಂಥ ಅನಂತರವರು, ಇವೆಲ್ಲರೂ ಇದ್ರೆ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ನಡೆಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದ್ರೆ ಇವತ್ತು ಶಕ್ತಿ ಏನಂತ, ಇವತ್ತು ಅಣ್ಣನ ಶಕ್ತಿ, ಅಣ್ಣನ ಮಾಡಿರ್ತಕ್ಕಂಥ ಕೊಡುಗೆ ಏನಿದೆ ಅಂತ ಇವತ್ತು ರಾಜ್ಯದ ಗೊತ್ತಾಗಿದೆ. ಅಣ್ಣನಿಗೆ ಆ ತಾಯಿ ಪಟಾಲಮ್ಮ, ತಾಯಿ ಚಾಮುಂಡೇಶ್ವರಿ ಇನ್ನು ಹೆಚ್ಚಿನ ಆಯುರ್ ಆರೋಗ್ಯ ಕೊಡ್ಲಿ. ಅಣ್ಣ ಇನ್ನೂ 28 ವರ್ಷ ಇದ್ದಾರೆ ಇವತ್ತನ್ನು ಕೂಡ, ಅವ್ರಿಗೆ ಇನ್ನೂ 100 ವರ್ಷ ಆಯ್ಸ್ಕೊಡ್ಲಿ ಅಂತ ನನ್ನ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾರೆ.
ಗುರುಗಳಾದಂಥ ಗೊಟ್ಟಿಕೆರೆ ಮಂಜಣ್ಣವರ ಈ ಹುಟ್ಟಹಬ್ಬವನ್ನು ಎರಡು ತಾಲೂಕುಗಳಿಂದ, ಆನೇಕಲ್ ತಾಲೂಕು, ಬೆಂಗಳೂರು ಸೌತ್ ಎರಡು ತಾಲೂಕುಗಳಿಂದ ಈ ಒಂದು ವಿಜೃಂಭಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅವರಿಗೆ ಆಯಸ್ಸು ಆರೋಗ್ಯ ಎಲ್ಲವೂ ಕೊಟ್ಟು ಕಾಪಾಡಲಿ. ಮುಂದಿನ ದಿನದಲ್ಲಿ ಅಣ್ಣನಿಗೆ ಒಂದು ರಾಜಕೀಯದ ಉತ್ತಮ ಭವಿಷ್ಯ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕ.
ಅತ್ತಿಬೆಲೆಯ ಎಲ್ಲ ನಮ್ಮ ಹಿತೈಷಿಗಳು, ಹಿರಿಯರು, ಎಲ್ಲ ಜನಾಂಗದ ಎಲ್ಲ ನಮ್ಮ ಹಿರಿಯರ ಒಂದು ಆಶೀರ್ವಾದ ಇವತ್ತು ನಮ್ಮ ಕುಟುಂಬದ ಮೇಲೆ ಮತ್ತೆ ನಮ್ಮ ಅಣ್ಣನ ಮೇಲೆ ಅತಿ ಹೆಚ್ಚಾಗಿ ಆಶೀರ್ವಾದ ಮಾಡಿದ್ದಾರೆ. ನಾವು ನಿಜವಾಗ್ಲೂ ಹೇಳಬೇಕು ಅಂದ್ರೆ ಯಾವ ಪುಣ್ಯದ ಫಲನೇನೋ ಇವತ್ತು ಈ ಜನರ ಒಂದು ಆಶೀರ್ವಾದ, ಇಷ್ಟೊಂದು ಜನಸಂಖ್ಯೆಯಲ್ಲಿ ಬೆಂಬಲ ಮತ್ತೆ ಈ ಮಂಜಣ್ಣನಿಗೆ ಆಶೀರ್ವಾದ ಮಾಡಕ್ ಬಂದಿದ್ದಾರಲ್ಲ, ಅವ್ರಿಗೆಲ್ಲ ಕೋಟಿ ಕೋಟಿ ನಮಸ್ಕಾರಗಳನ್ನ ನಾನು ಅರ್ಪಿಸ್ತಾ ಎರಡು ಮಾತು ನಾನು ನಿಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಿನ ನಮ್ಮ ಅತ್ತಿಬೆಲೆಯ ಮಣ್ಣಿನ ಮಗ ಗೊಟ್ಟಿಗೆರೆ ಮಂಜಣ್ಣನವರ 64ನೇ ಜನ್ಮ ಜಯಂತಿಯನ್ನ ಹುಟ್ಟುಹಬ್ಬವನ್ನ ನಮ್ಮ ಅತ್ತಿಬೆಲೆಯ ಎಲ್ಲ ನಾಗರಿಕ ಬಂಧುಗಳು ಮತ್ತು ಜಾತ್ಯತೀತ ಜನತಾ ದಳದ ಪರಿಶಿಷ್ಟ ಪಂಗಡದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ ಪಟಾಪಟ್ ರವಿ ಅವರ ನೇತೃತ್ವದಲ್ಲಿ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ತಂದಿದೆ, ದಲಿತ ಜನರ ಭಾವನೆ ಕಳೆವ. ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವ ಹೃದಯ ಪೂರ್ವಕ, ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಜನತೆ ಈ ಬಂಧ ಯುಗಗಳ ಅನುಬಂಧ, ಮರೆಯನು ನನ್ನೂರ ತೊರೆಯನು ನನ್ನೂರ, ನಿಮಗಾಗಿ ಜೀವವು. ಬಡವರ ಕಣ್ಣೀರ ಅಳಿಸುವೆ ಕೈಯಾರ ಬಾಳೆಲ್ಲ ಆನಂದವು.
ಗದ್ದುಗೆ ಹಿಡಿದಾಗ ಗತ್ತನು ಬಿಡದಂಥ, ಸ್ವಾರ್ಥದ ಮತ್ತಲ್ಲಿ ಎಲ್ಲರ ಮರೆವಂಥ ತಿಳಿಗೇಡಿ ಇವನಲ್ಲವು.
ಊರಿಗೆ ಉಪಕಾರ ಮಾಡುವ ಅಧಿಕಾರ ನೀಡಿದಿರಿ ನೀಡಿದಿನ, ನಿಮ್ಮೆಲ್ಲರ ಸಹಕಾರವೇ ನನ್ನ ರಕ್ಷ ತಿಲಕ. ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ, ಈ ವಿಜಯ ಹರುಷದಾಯಕ.
ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ. ಜನರ ಭವನ ಕಳೆವ ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.